ಆಗ ಗ್ಯಾರಂಟಿ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಈ ಪಕ್ಷ ಬಿಟ್ರೆ ಮನೆಯಲ್ಲಿ ಇರ್ತೀನಿ ವಿನಃ ಯಾವ ಪಕ್ಷಕ್ಕೂ ಹೋಗಲ್ಲ ನಾನು.
ನಿರೀಕ್ಷೆ ಇದೆಯಾ?
ನೋಡಿ, ನಾನು ಆವಾಗಲೇ ಹೇಳ್ದೆ ಮಾತನಾಡುವಾಗ, ನನ್ನ ಜೀವನದಲ್ಲಿ ತಾಳ್ಮೆ ಇರೋದ್ರಿಂದ ಈ ಮಟ್ಟಕ್ಕೆ ಬಂದಿರೋದು. ನಾನು ಮೊನ್ನೆನೇ ಇದು ಮಾಡ್ಬೋದಾಗ್ತಿಲ್ಲ, ಕಾಯ್ತಾ ಇದ್ದೀನಿ. ಈ ರಿಸ ಈ ರಿಸಫಲ್ಲಿ ಖಂಡಿತವಾಗ್ಲೂ ನಾನು ತಗೊಳ್ತಾರೆ, ಅವಕಾಶ ಕೊಡ್ತಾರೆ. ಪಕ್ಷಕ್ಕೆ ನಿಷ್ಠೆಯಾಗಿದ್ದೀನಿ, ಯಾವುದೇ ಒಂದು ಸಣ್ಣ ತಪ್ಪು ಪಕ್ಷದಲ್ಲಿ ಮಾಡಿಲ್ಲ. ಖಂಡಿತವಾಗ್ಲೂ ನನಗೆ ಅವಕಾಶ ಕೊಡ್ತಾರೆ ನಮ್ಮ ಮುಖ್ಯಮಂತ್ರಿಗಳು ಅಂತ ನಾನು ನಂಬಿದ್ದೀನಿ. ಖಂಡಿತವಾಗ್ಲೂ ನನಗೆ ಅವಕಾಶ ಸಿಗುತ್ತೆ ಈ ಸಲ.
ಯಾವ ಖಾತೆ ಕೊಡೋ ನಿರೀಕ್ಷೆ ಇದೆ ಸರ್ ತಮಗೆ? ಸಿಕ್ಕ ಒಂದು ವೇಳೆ ನಿಮಗೆ ಸಚಿವ ಸ್ಥಾನ ಕೊಟ್ಟರೆ ಯಾವ ಖಾತೆ ಸಿಗೋ ನಿರೀಕ್ಷೆ ಇದೆ
ಇಲ್ಲ, ನಾನು ನನಗೇನಂತ ಆಸೆಗಳಿಲ್ಲ. ಆ ದೇವರಿದ್ದಾನೆ ಎದುರುಗಡೆ. ಈಗಲೂ ಹೇಳ್ತೀನಿ, ಈ ಜನರಿಗೆ ಸ್ವಲ್ಪ ಈ ಭಾಗಕ್ಕೆ ಇದುವರೆಗೂ ಸಚಿವ ಸ್ಥಾನ ಸಿಕ್ಕಿಲ್ಲ, ಬಾಗೇಪಲ್ಲಿಗೆ ಬೇರೆ ಎಲ್ಲ ಕಡೆ ಸಿಕ್ಕಿದೆ. ಈ ಜನರು ಅಭಿವೃದ್ಧಿ ಮಾಡಬೇಕು, ಯಾವುದಾದ್ರೂ ಕೊಡಲಿ, ಈ ಜನರ ಅಭಿವೃದ್ಧಿ ಇಲ್ಲ.
ಸರ್? ಬಿಜೆ
ಆ ವಿಚಾರ ತಿಳಿಸಿದ್ದೀನಿ, ಅವ್ರಿಗೂ ಗೊತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ. ನಾವು ನಮ್ಮ ಸ್ನೇಹಿತರು ಬಹಳ ಕ್ಲೋಸ್ ಆಗಿದ್ದೀವಿ. ಆಗ ಗ್ಯಾರಂಟಿ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ನಾನು ಯಾವತ್ತೂ ನನ್ನ ಜೀವನದಲ್ಲಿ ಈ ಪಕ್ಷ ಬಿಟ್ರೆ ಮನೆಯಲ್ಲಿ ಇರ್ತೀನಿ ವಿನಃ ಯಾವ ಪಕ್ಷಕ್ಕೂ ಹೋಗಲ್ಲ. ನಾನಿಲ್ಲ ಕಾಂಗ್ರೆಸ್ಗೆ ನಿಷ್ಠೆ ಆಗಿರ್ತೀನಿ.